ಸಾರ್ವಜನಿಕ ದರ್ಶನಕ್ಕೆ ಕೊನೆಯ ದಿನ ಆಗಿದ್ದು, ಇವತ್ತು ಸಂಜೆ ನಾಲ್ಕು ಗಂಟೆಗೆ ಎಲ್ಲ ಎಂಟ್ರಿ ಗೇಟ್ಗಳನ್ನ ಬಂದ್ ಮಾಡಲಾಗುತ್ತೆ. ಈ ಬಾರಿ ಎಲ್ಲ ವರ್ಷಗಳಿಗಿಂತ ವಿಜೃಂಭಣೆಯಿಂದ, ಯಶಸ್ಸಿನಿಂದ, ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಕೊರತೆಗಳಿಲ್ಲದೆ ಶ್ರೀಸಾಮಾನ್ಯ ಭಕ್ತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಉದ್ದೇಶದಿಂದ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಶ್ರೀ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರ ಏನು ತೀರ್ಮಾನ ಮಾಡಿದ್ದಾರೆ, ಅವರ ಸಲಹೆ ಆಧಾರದ ಮೇಲೆ ಈ ಬಾರಿಯ ಜಾತ್ರಾ ಮಹೋತ್ಸವ ನಡೆದಿದ್ದು ಸಂಪೂರ್ಣ ಯಶಸ್ಸುಗೊಂಡಿದೆ. ಇದಕ್ಕೆ ಕಾರಣಕರ್ತರಾದಂಥ ಮಾನ್ಯ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ ಅವರಿಗೆ ಮತ್ತು ಈ ಎಲ್ಲ ಪೂಜಾ ಕೈಂಕರ್ಯ ಮತ್ತು ಭಕ್ತರ ದರ್ಶನಕ್ಕೆ ಅವಕಾಶ ನೀಡಿದಂಥ ಶ್ರೀ ಕ್ಷೇತ್ರದ ಗುರುಗಳಾದಂತಹ ಪ್ರಧಾನ ಅರ್ಚಕರಾದ ನಾಗರಾಜ್ ಗುರುಗಳಿಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ.
ಎಷ್ಟು ಲಕ್ಷ ಜನ ಬರ್ತಾರೆ?
ಇಲ್ಲಿಯವರೆಗೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೇಳು ಸಾವಿರ ಜನ ದರ್ಶನವನ್ನು ಪಡೆದಿದ್ರೆ ಹತ್ತೊಂಬತ್ತು ಕೋಟಿ ನಲವತ್ತೇಳು ಲಕ್ಷ ದೇವಾಲಯದ ಆದಾಯ ಬಂದಿದೆ. ಇಲ್ಲಿಯವರೆಗೂ ನಾಳೆ ದೇವ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರಲ್ಲ. ಇವತ್ತು ನಾಲ್ಕು ಗಂಟೆಗೆ ಎಂಟ್ರಿ ಗೇಟ್ ಕ್ಲೋಸ್ ಆಗುತ್ತೆ. ಸಂಜೆ ಜಾತ್ರೆ ಇದೆ. ಬೆಳಿಗ್ಗೆ ಏಳು ಗಂಟೆಗೆ ದೇವಾಲಯದ ಬಾಗಿಲನ್ನು ಹಾಕಲಾಗುತ್ತೆ. ಬಟ್ ದರ್ಶನ ಮಾತ್ರ ಇವತ್ತು ನಾಲ್ಕು ಗಂಟೆಗೆ ಎಂಟ್ರಿ ಗೇಟ್ ಕ್ಲೋಸ್ ಆಗುತ್ತೆ.
ಎಷ್ಟು ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿದೆ ಅಂತ ಜನಗಳು, ಭಕ್ತಾದಿಗಳು ಹೇಳ್ತಿದ್ದಾರೆ.
ವಿಶೇಷಕ್ಕೆ ಕಾರಣ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ ಅವರು. ಅವರು ನೀಡಿದಂಥ ಸಲಹೆಗಳು, ವಿ ಐ ಪಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ತೆಗೆದುಕೊಂಡಂಥ ದಿಟ್ಟ ನಿರ್ಧಾರಗಳು, ಪಾಸ್ ರದ್ದಿಗೆ ಕೈಗೊಂಡಂಥ ಕ್ರಮ, ಶಿಷ್ಟಾಚಾರಕ್ಕೆ ಕಡಿವಾಣ ಹಾಕಿದಂಥ ಆದ್ದರಿಂದ ಶ್ರೀಸಾಮಾನ್ಯ ಭಕ್ತರಿಗೆ ಹೆಚ್ಚಿನ ಅವಕಾಶ ಸಿಕ್ತು. ಅವರು ಹೇಳುವಂತೆ ನಮಗೆ ವಿ ಐ ಪಿಗಳಿಗಿಂತ ಸಾಮಾನ್ಯ ಭಕ್ತರೇ ವಿ ಐ ಪಿಗಳು, ಸೊ ಅವರಿಗೆ ಆದ್ಯತೆಯನ್ನು ಕೊಡಬೇಕು ಅನ್ನೋ ಅಂತ ತೀರ್ಮಾನ ಕೈಗೊಂಡಿದ್ದರಿಂದ ಈ ಬಾರಿ ನಮ್ಮ ಜಾತ್ರಾ ಮಹೋತ್ಸವ ಧರ್ಮದರ್ಶನದ ಜಾತ್ರಾ ಮಹೋತ್ಸವ ಆಗಿದೆ ಅಂತ ಹೇಳ್ಬೋದು.
ನಾಳೆ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ?
ನಾಳೆ ಶಾಸ್ತ್ರೋಕ್ತವಾಗಿ ಹನ್ನೆರಡು ಗಂಟೆಗೆ ಬಾಗಿಲು ಹಾಕ್ತೀವಿ, ಆದರೆ ಕ್ಲೋಸ್ ಇವತ್ತು ನಾಲ್ಕು ಗಂಟೆಗೆ ಎಂಟ್ರಿಗೆ ಕ್ಲೋಸ್ ಆಗುತ್ತೆ.
ಇಲ್ಲಿರೋ ದರ್ಶನ ನಾಳೆ.